ಇಲ್ಲಿ ನೋಡ್ರಿ, ನಮ್ಮ ಮನೆಯೊಳಗ ಎಂತ ಮಸ್ತ್ ಟೊಮೆಟೊ ತಗೊಂಡ್ ಬಂದಾರಿ. ಎಷ್ಟಕ್ಕೊಂಡ್ ತಗೊಂಡ್ ಬಂದ್ಬಿಟ್ಟಿದ್ರಿ ರೀ ಟೊಮೆಟೊ. ನಾ ಏನ್ ಮಾಡ್ದೆ, ಇದ್ರೊಳಗ ಕಾಯ ನೀವು ತೆಗೆದಿಟ್ಟೇರಿ, ಹಣ್ಣ ನೀವು ಸ್ವಚ್ಛ ತೊಳೆದು ಒಂದ್ ಸ್ವಲ್ಪ recipe ಮಾಡೋಣ ಒಂದೆರಡು ಅಂತ ಹೇಳಿ ತೆಗ್ದೇನ್ರಿ. ನಾವು ಸಣ್ಣವ್ರಿದ್ದಾಗ ನಮ್ ತಂದೆ ಏನ್ ಮಾಡ್ತಿದ್ರಂದ್ರ ಇವನ್ನ ಸ್ಲೈಸ್ ಕಟ್ ಮಾಡಿ ಸಕ್ರಿ ಉದುರ್ಸಿ ನಮಗ ತಿನ್ಲಿಕ್ ಕೊಡ್ತಿದ್ರಿ ರೀ. ಭಾರಿ ಟೇಸ್ಟಿ ಇರ್ತಿತ್ತು. ಈಗ ನಾ ಏನ್ ಮಾಡ್ದೆ, ಇವನ್ನ ಎರಡು recipe ಮಾಡೋಣ ಅಂತ ಹೇಳಿ ತಕೊಂಡೆ. ಈಗ ಫಸ್ಟ್ ಒನ್ ನಾನು ನಿಮಗ ತೋರಿಸ್ಲಿಕತ್ತೇನೆ. ಏನಂದ್ರ ಟೊಮೆಟೊ ಉಪ್ಪಿನಕಾಯಿ ಮಾಡೇನ್ರಿ. ಇದು ಚಪಾತಿಗೆ, ಭಕ್ರಿಗೆ, ಅನ್ನಕ್ಕ, ಆಮೇಲೆ ಒಗ್ಗರಣೆ ಅವಲಕ್ಕಿ, ಉಪ್ಪಿಟ್ಟು ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ರೀ. ಭಾರಿ ಮಸ್ತ್ ಆಗ್ತದ್ರಿ. ಈಗ ನೋಡ್ಲಿಕ್ಕತ್ರ ಬಾಯಿ ಒಳಗ್ ನೀರ್ ಬರ್ಲಿಕತ್ತದ. ತಿಂದ್ರಂತೂ ಇನ್ನೂ ಸೂಪರ್ ಟೇಸ್ಟಿ ಆಗ್ಯದ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರ ನೋಟಿಫಿಕೇಶನ್ ಬರ್ತದ. ನೆನ್ನಪ್ಲೆ ಕಮೆಂಟ್ ಮಾಡ್ರಿ. ಯಾರ್ಯಾರು ಮಾಡ್ಲಿಕತ್ತಿರಲ್ಲ ಬಹಳ ಖುಷಿ ಆಗ್ಲಿಕತ್ತದ್ರಿ ನನಗ. ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane and life ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡ್ರಿ, ನಿಮ್ ಜೊತೆ ಮಾತಾಡ್ಕೋತ ಅವೇನು ಸ್ಲೈಸಸ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಈ ರೀತಿ ಕಟರ್ ಒಳಗೆ ಹಾಕಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿನಿ. ಭಾರಿ ಮಸ್ತ್ ಆಗ್ತದ್ರಿ, ಒಂದೇ ಸಮ ಕಟ್ ಆಗ್ತದಲ್ಲ, ನೋಡ್ಲಿಕ್ಕೂ ಕೂಡ ಬಹಳ ಚಂದ ಕಾಣ್ತದ. ಈಗ ಫಸ್ಟ್ ಒಂದ್ ಮಸಾಲೆ ರೆಡಿ ಮಾಡ್ಕೊಂಡ್ಬಿಡೋಣ್ರಿ. ಏನಂದ್ರ ಒಂದು ಸ್ಪೂನ್ ಅರ್ಶಿನ ಪುಡಿ ತಗೊಂಡೆ, ಎರಡು ಸ್ಪೂನ್ ಅಷ್ಟು, ಎರಡರಿಂದ ಮೂರು ಸ್ಪೂನ್ ಅಷ್ಟು ಖಾರ ಪುಡಿ ತಗೊಂಡಿದ್ದೀನಿ. ಆಮೇಲೆ ಇಲ್ಲಿ ನೋಡ್ರಿ, ಒಂದ್ ಅರ್ಧ ಸ್ಪೂನ್ ಅಷ್ಟು ಮೆಂತೆ ಪುಡಿ ತಗೊಂಡಿದ್ದೀನಿ. ಫಸ್ಟ್ ಇವೆಲ್ಲ ಮಸಾಲೆ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ ಅಂತ. ಆಮೇಲೆ ಇಂಗ್ ತಗೊಂಡೇನ್ರಿ, ಎಮ್ ಟಿ ಆರ್ ಇಂಗ್ ಅದ ನನ್ನ ಹತ್ರ, ಅದನ್ನ ಒಂದ್ ಅರ್ಧ ಸ್ಪೂನ್ ಅಷ್ಟು ತಗೋಬೇಕ್ರಿ. ಕರಿಬೇವು ತಗೊಂಡಿದ್ದೇನೆ. ಕರಿಬೇವು ಒಣಗಿಸಿ ಇಟ್ಕೊಂಡ್ಬಿಟ್ಟೇನ್ರಿ ನಾನು, ಅದನ್ನ ಪೌಡರ್ ಮಾಡಿ ಒಂದ್ ಸ್ವಲ್ಪ ತಗೊಂಡಿದ್ದೀನಿ. ಈಗ ನೋಡ್ರಿ, ಎಲ್ಲಾ ಮಸಾಲೆ ರೆಡಿ ಆಗ್ಯದ, ಟೊಮೆಟೊ ಹೆಚ್ಚಿ ರೆಡಿ ಆಗ್ಯದ. ಬುಟ್ಟಿ ಕಾಯ್ಲಿಕ್ಕೆ ಇಟ್ಟೇನ್ರಿ ಅಥವಾ ಕಡಾಯಿ ಕಾಯ್ಲಿಕ್ಕೆ ಇಟ್ಟೇನಿ. ಮೂರ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಕಾದ್ಮೇಲೆ ಸಾಸಿವೆ ಹಾಕೋಣಂತ್ರಿ ಒಂದ್ ಸ್ಪೂನ್ ಅಷ್ಟು. ಚಟಪಟ ಅಂದ್ಮೇಲೆ ಗ್ಯಾಸ್ ಆಫ್ ಮಾಡ್ಬಿಟ್ಟಿರಿ. ಗ್ಯಾಸ್ ಆಫ್ ಮಾಡಿ ಇಮಿಡಿಯೇಟ್ ಆಗಿ ಆ ಮಸಾಲೆ ಏನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಹಾಕೊಂಡ್ರಿ. ಫಸ್ಟ್ ಅದ್ ಹಾಕಿ ಇಮಿಡಿಯೇಟ್ ಒಂದ್ ಸ್ವಲ್ಪ ಕೈಯಾಡ್ಸಿ ಟೊಮೆಟೊ ಹಾಕ್ಬಿಡೋಣ್ರಿ. ಆಮೇಲೆ ಮತ್ತೆ ಗ್ಯಾಸ್ ಆನ್ ಮಾಡೋಣಂತ. ಸ್ವಲ್ಪ ಕೂಡ ಮಸಾಲೆ ಹೊತ್ತಂದ್ರ ಉಪ್ಪಿನಕಾಯಿ ಒಟ್ಟ ಚಲೋ ಆಗಂಗಿಲ್ರಿ. ಆದ್ರ ಆ ಒಗ್ಗರಣೆ ಒಳಗ ಮಸಾಲಿ ಕರ್ದಂಗ್ ಆಗ್ಬೇಕು, ಅಂದಾಗ ಸೂಪರ್ ಟೇಸ್ಟ್ ಆಗ್ತದ. ಹಂಗಾಗಿ ಗ್ಯಾಸ್ ಆಫ್ ಮಾಡಿ ಮಸಾಲೆ ಹಾಕ್ಬಿಡ್ರಿ, ಬೆಸ್ಟ್ ಮೆಥಡ್ ಅದು. ಆಮೇಲೆ ಟೊಮೆಟೊ ಹಾಕ್ರಿ. ಇಮ್ಮಿಡಿಯೇಟ್ ಒಂದ್ ಸ್ವಲ್ಪ ಟೊಮೆಟೊ ರೆಡಿ ಇಟ್ಕೊಂಡಿರಿ, ಅದನ್ನ ಹಾಕ್ರಿ. ಕೈಯಾಡ್ಸಿದ್ಮೇಲೆ ಆಮೇಲೆ ಉಳಿದಷ್ಟು ಟೊಮೆಟೊ ಹಾಕೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣಂತ್ರಿ, ನೋಡ್ಕೊಂಡು ಉಪ್ಪು ಹಾಕೊಂಡು ಮತ್ ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ಉಪ್ಪು ಹಾಕ್ಬೋದು. ಈಗ ಒಂದ್ ಸ್ವಲ್ಪ ಬೆಲ್ಲ ಹಾಕ್ಲಿಕತ್ತೇನ್ರಿ, ಟೊಮೆಟೊ ಹುಳಿ ಇರ್ತದಂತ. ಇದಕ್ಕ ನಾವೇನ್ ಮಾಡ್ತೀವ್ರಿ, ಒಂದ್ ಸ್ವಲ್ಪ ಹುಣಸೆ ಹಣ್ಣು, ಒಂದ್ ಎರಡರಿಂದ ಮೂರ್ ಎಲಿ ಹುಣಸೆ ಹಣ್ಣು ಕೂಡ ಹಾಕಿರ್ತೇವಿ. ಆದ್ರ ನಾನು ಇದು ಈಗ ನನ್ನ ಹತ್ರ ಇರ್ಲಿಲ್ಲ ಹುಣಸೆ ಹಣ್ಣು ಅಂತ ನಾ ಹಾಕಿಲ್ಲ. ಅದನ್ನು ಕೂಡ ಹಾಕ್ರಿ. ಅದೊಂದು ಹುಳಿ ಮಧುರ ಭಾರಿ ಮಸ್ತ್ ಆಗ್ತದ್ರಿ ಉಪ್ಪಿನಕಾಯ್ದಾಗ.
ಈಗ ಇದನ್ನ ಚಂದಾಗಿ ಕೈಯಾಡ್ಸಿ ಕುದಿಲಿಕ್ಕೆ ಇಡ್ಬೇಕ್ರಿ. ಇದೇ ಒಂದು ದೊಡ್ಡ ಕೆಲಸ ನೋಡ್ರಿ. ಒಮ್ಮೆ ನೀವು ಒಗ್ಗರಣೆ ಒಳಗ್ ಎಲ್ಲಾ ಹಾಕಿ ಕುದಿಲಿಕ್ಕಿಟ್ರ ಸಣ್ಣ ಉರಿ ಒಳಗ್ ಕುದಿಬೇಕ್ರಿ. ಒಂದ್ ಹತ್ತರಿಂದ ಹದಿನೈದು ನಿಮಿಷ ಕುದಿಬೇಕು. ಅಂದಾಗ ಈ ಉಪ್ಪಿನಕಾಯಿ ಮಸ್ತ್ ಆಗ್ತದ್ರಿ ಇದು. ಈಗ ನೋಡ್ರಿ, ನನಗ ಕಲರ್ ಮೇಲೆ ಗೊತ್ತಾಯ್ತ್ರಿ ಯಾಕೋ ಸ್ವಲ್ಪ ಚಂದ ಅನ್ಸ್ವಲ್ತ ಅಂತ. ನಾ ಏನ್ ಮಾಡ್ದೆ, ಇನ್ನೊಂದ್ ಸ್ಪೂನ್ ಖಾರ ಪುಡಿ ಹಾಕಿದೆ. ಹಿಂಗ್ ಘಮ ಬಂದಿದ್ದಿಲ್ಲ, ಅದಕ್ಕೊಂದ್ ಸ್ವಲ್ಪ ಹಿಂಗ್ ಹಾಕಿದೆ. ಆಮೇಲೆ ಉಪ್ಪು ಹಾಕಿದೆ ರೀ. ಯಾಕೋ ಒಂಚೂರು ಉಪ್ಪು ಕಮ್ಮಿ ಅನಿಸ್ತು, ಪ್ರಮಾಣ ಜಾಸ್ತಿ ಅದಲ್ರಿ, ಹಂಗಾಗಿ ಇನ್ನೊಂದ್ ಸ್ವಲ್ಪ ಹಾಕಿದೆ. ಹಾಕಿ ಚಂದಾಗಿ ಕೈಯಾಡಿಸಿ ಮತ್ತೆ ಮುಚ್ಚಿಟ್ಟೇನ್ರಿ. ಈಗ ನೋಡ್ರಿ, ಲೈಟ್ ಒಳಗ ತೋರಿಸಿದ್ದೆ ರೀ, ಕಲರ್ ನಿಮ್ಗ ಗೊತ್ತಾಗಂಗಿಲ್ಲ ಅಂತ ಹೇಳಿ ಲೈಟ್ ಆಫ್ ಮಾಡ್ಬಿಟ್ಟೇನ್ರಿ. ನೋಡ್ರಿ, ಸೈಡ್ ಎಲ್ಲಾ ಒಗ್ಗರಣೆ ಹೆಂಗ ತೇಲಿಕತ್ತದ ಆಗ್ಯದ ಅಂತ ಹೇಳಿ ತಿಳ್ಕೊಳ್ಳೋದು ಇದ್ರ ಮೇಲೆ. ಆಮೇಲೆ ನೋಡ್ರಿ ಎಷ್ಟು ಚಂದ ಕಾಣ್ಲಿಕತ್ತದ, ಕಲರು ಕೂಡ ನೋಡ್ರಿ ಎಷ್ಟು ಚಂದ ಬಂದದ. ಇದು ಟೊಮೆಟೊ ಉಪ್ಪಿನಕಾಯಿ ಮಾಡ್ದಾಗಿಂದ ಕಲರ್ ರೀ. ಕೆಲವೊಬ್ರಿಗೆ ಖಾರ ಇಷ್ಟ ಅಂದ್ರೆ ನೀವು ಇನ್ನೊಂದ್ ಸ್ವಲ್ಪ ಹೆಚ್ಚು ಹಾಕೋಬೋದ್ರಿ. ನಮ್ಮ ಮನಿಯೊಳಗ ನಾವು ಖಾರ ಭಾಳ ತಿನ್ನಂಗಿಲ್ಲ ಅನ್ನೋದಕ್ಕ ಇಷ್ಟೇ ಇಟ್ಟೇನ್ರಿ. ಇದು ಪೂರಿಗ, ಚಪಾತಿಗ, ಭಕ್ರಿಗ ಎಲ್ಲದಕ್ಕೂ ಸೂಪರ್ ಆಗಿರುವಂತ ಕಾಂಬಿನೇಷನ್ ರೀ. ಬಿಸಿ ಬಿಸಿ ತುಪ್ಪ ಅನ್ನ ಇದ್ದಾಗಂತೂ ಇದೊಂದ್ ಸ್ವಲ್ಪ ಟೊಮೆಟೊ ಉಪ್ಪಿನಕಾಯಿ ಇತ್ತಂದ್ರ ಮುಗ್ದ ಹೋತ್ರಿ. ಆಮೇಲೆ ಚುರುಮುರಿ ಇರ್ತದಲ್ರಿ, ಚುರುಮುರಿಗೂ ನೀವು ಟೊಮೆಟೊ ಉಪ್ಪಿನಕಾಯಿ ಕಲ್ಸ್ಕೊಂಡ್ ತಿಂದ್ರೆ ಏನ್ ಕೇಳ್ತೀರಿ, ಏನ್ ರುಚಿ ಇರ್ತದ್ರಿ. ನಾವ್ ಸಣ್ಣವ್ರಿದ್ದಾಗೆಲ್ಲ ಭಾಳ ಅವನ್ನೆಲ್ಲ ಖುಷಿಲೇ ತಿಂತಿದ್ವಿ ರೀ. ಸೊ ನೋಡ್ರಿ, ಉಪ್ಪಿನಕಾಯಿ ರೆಡಿ ಆಯ್ತ. ಮ್ಯಾಲೆ ಒಂದ್ ಸ್ವಲ್ಪ ಒಗ್ಗರಣೆ ಹಾಕೋದ್ರಿ. ಇವೆಲ್ಲ ಸ್ಪೆಷಲ್ ಐಟಮ್ಸ್ ಮಾಡಿದಾಗ ಒಂದ್ ಸ್ವಲ್ಪ ಎಣ್ಣೆ ಮುಂದಿಟ್ರು ಸೂಪರ್ ಟೇಸ್ಟಿ ಆಗ್ತದ್ರಿ. ಇದನ್ನ ನೀವು ಸ್ಟೋರ್ ಮಾಡೋದು ಹೆಂಗಂದ್ರ, ಹೊರಗಿಟ್ರೆ ಎರಡೇ ದಿವ್ಸನ ಮುಗಿಸ್ಬೇಕ್ರಿ. ಫ್ರಿಡ್ಜ್ ಒಳಗಿಟ್ರ ಒಂದ್ ವಾರ ತನಕ ಚಲೋ ಉಳಿತದ. ಸೊ ಹೆಂಗ ಅನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಸೂಪರ್ ಆಗಿರುವಂತ ಉಪ್ಪಿನಕಾಯಿ ತೋರಿಸಿದ್ದೀನಿ, ಟೊಮೆಟೊ ಉಪ್ಪಿನಕಾಯಿ. ವಿಡಿಯೋ ಇಷ್ಟ ಆಯ್ತಂದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತದ. ನೆನ್ನಪ್ಲೆ ಕಮೆಂಟ್ ಮಾಡ್ರಿ. ಬಹಳಷ್ಟು ಜನ ಕಮೆಂಟ್ ಮಾಡ್ಲಿಕತ್ತೀರಿ, ನನಗ್ ಬಹಳ ಖುಷಿ ಆಗ್ಲತ್ತೀರಿ. ಮತ್ತೆ ನಾನು ನಿಮ್ಗೆ ಸಿಕ್.